ಹಾಯ್ ಫ್ರೆಂಡ್ಸ್, ಇವತ್ತು ಅಗಸೆ ಚ ಅಗಸೆ ಚಟ್ನಿ ಮಾಡೋಣ ಬನ್ನಿ. ಈಗ ಅರ್ಧ ಕೆ ಜಿ ಅಗಸೆ ಕಾಳು ತೊಗೊಂಡಿದ್ದೀನಿ ನೋಡಿ, ಹುರಿತಾ ಇದ್ದೀನಿ. ಒಂದು ಬಾಣಲೆ ಇಟ್ಕೊಂಡಿದ್ದೀನಿ, ಅದರಲ್ಲಿ ಅರ್ಧ ಕೆ ಜಿ ಅಗಸೆ ಕಾಳು ಹಾಕಿದ್ದೀನಿ. ಅಗಸೆ ಕಾಳು ಅಂತ ಸಿಗುತ್ತೆ ಚಟ್ನಿ ಮಾಡಲಿಕ್ಕೆ, ಅದನ್ನು ತೊಗೊಂಡಿದ್ದೀನಿ ನೋಡಿ, ಹುರಿತಾ ಇದ್ದೀನಿ. ಚೆನ್ನಾಗಿ ಹುರಿಬೇಕು ಫ್ರೆಂಡ್ಸ್ ಇದನ್ನ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಆರಾಮದೀನಿ ರೀ, ನೀವು ಆರಾಮದಿರಿ ಅಂತ ತಿಳ್ಕೊಂಡೇನಿ ರೀ. ನೋಡೋಣ ಬರ್ರಿ, ಅಗಸೆ ಕಾಳು ಚಟ್ನಿ ಮಾಡುವ ವಿಧಾನ ನೋಡೋಣ ಬನ್ನಿ. ನೋಡಿರಿ, ಇನ್ನೂ ಹುರಿಬೇಕ್ರಿ ಇದನ್ನು, ನೀಟಾಗಿ ಹುರಿಬೇಕ್ರಿ ಅವನ್ನ. ನೋಡೋಣ ಬರ್ರಿ, ಇನ್ನೂ ಚೆನ್ನಾಗಿ ಹುರಿಬೇಕ್ರಿ ಅವನ್ನ. ನೋಡಿರಿ, ನಮ್ಮ ಕಡೆ ಅಗಸೆ ಕಾಳು ಚಟ್ನಿ, ಶೇಂಗಾ ಚಟ್ನಿ, ಜೋಳದ ರೊಟ್ಟಿ, ಪಲ್ಯ ಇವೆಲ್ಲ ಬೇಕೇ ಬೇಕು ರೀ. ನಿಮ್ಮ ಕಡೆ ಯಾವ ಥರ ಮಾಡ್ತೀರಿ ನೋಡೋಣ ನೋಡಿರಿ, ಇಲ್ಲ ಅಂದ್ರೆ ಕಮೆಂಟ್ ಮಾಡಿ ಹೇಳ್ರಿ ಯಾವ ಥರ ಮಾಡ್ತೀರಿ ಅಂತ. ನೋಡಿರಿ, ಇನ್ನೂ ಹುರಿತಾ ಅದಾವೆ ನೋಡ್ರಿ ಅವನು ಅಗಸೆ ಕಾಳು. ನೋಡಿರಿ, ಈಗ ಒಂದು ಕಲರ್ ಚೇಂಜ್ ಆತು ನೋಡ್ರಿ ಅದು, ಈಗ ಚೇಂಜ್ ಆದವು ನೋಡ್ರಿ. ಈಗ ಚೆನ್ನಾಗಿ ಹುರಿದಾವ್ರಿ ಅವು ಅಗಸೆ ಕಾಳು ನೋಡಿರಿ. ದುಂಡು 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 ಎಲ್ಲ ಹಾಕವಲ್ರಿ, ಮ್ಯಾಲ ಗೊತ್ತಾಕತ್ರಿ ನಿಮ್ಗೆ ಚೇಂಜ್ ಆದ ಗುಡಿಗೇನ ಹುರಿದಾವು ಅಂತ ಗೊತ್ತಾಕತ್ ನೋಡ್ರಿ. ಇಲ್ಲಿ ತೋರಿಸ್ತಾ ಇದಾವೆ ನೋಡ್ರಿ. ಇಲ್ಲಿ ಇಷ್ಟೊತ್ತು ಹುರಿದದ ಒಂಥರ ಕಲರ್ ರೀ, ಈಗ ಹುರಿದು ಈಗಿಂದ ಬೇರೆ ಚೇಂಜ್ ಬರ್ತೈತೆ ನೋಡ್ರಿ. ಇಲ್ಲಿ ತೋರಿಸ್ತಾ ಇದೆ ನೋಡ್ರಿ. ನೋಡ್ರಿ, ಈ ಥರ ಆಗ್ಬೇಕು ನೋಡ್ರಿ. ಈ ಥರ ಆತಂದ್ರೆ ಮಸ್ತ್ ಚಟ್ನಿ ಚೆನ್ನಾಗಿ ಆಕತ್ರಿ. ಈ ಥರ ಆಗ್ಬೇಕು ನೋಡ್ರಿ. ಇಷ್ಟು ಬೆಳ್ಳುಳ್ಳಿ ನಾಲ್ಕರಿಂದ ಐದು ಬೆಳ್ಳುಳ್ಳಿ ಹಾಕೇನಿ ರೀ. ಅದಕ್ಕೆ ಚಟ್ನಿಗೆ ಬೆಳ್ಳುಳ್ಳಿ ಬಿಡಿಸಿ ಹಾಕೊಂಡಿದ್ದೇವೆ ರೀ, ನಾಲ್ಕರಿಂದ ಐದು. ಹ್ಞೂ ರೀ, ಇಷ್ಟು ಅರಿಟೆ ನೋಡಿರಿ, ನಾಲ್ಕರಿಂದ ಐದು ಬೆಳ್ಳುಳ್ಳಿ ನೋಡಿರಿ. ಇವು ಹೈಬ್ರಿಡ್ ರೀ, ದೊಡ್ಡ ದೊಡ್ಡಕ್ಕೆ ಅದಾವೆ ರೀ, ಅಷ್ಟು ಭಾಳ ಕಾಣಿಸ್ತಾವು. ಒಂದೆರಡು ಸೌಟು ಖಾರ ಪುಡಿ ಹಾಕ್ತಾಯಿದ್ದೇನೆ ರೀ. ಅದರಿಂದ ರೆಡ್ ಚಿಲ್ಲಿ ಅಂತಿರಲ್ಲ ಅದು ಒಂದು ಎರಡು ಸೌಟು ರೀ, ಅದರಿಂದ ಅದು ಸೌಟ್ನಿಂದ ಎರಡು ಸೌಟು. ಹ್ಞೂ ನೋಡಿರಿ, ಮಾಡುವ ವಿಧಾನ ನೋಡಿರಿ, ಈ ಥರ ಮಾಡೋದ್ರಿ. ನೋಡಿರಿ, ಉಪ್ಪು ಒಂದು ತುಪ್ಪ ಚಮಚದಲ್ಲೇ ಒಂದು ಎರಡು ಚಮಚ ಉಪ್ಪು ಹಾಕ್ಯಾರಿ. ಅರ್ಧ ಕೆ ಜಿಗೆ ಒಂದು ಎರಡು ಮೂ ಎರಡೂವರೆ ಚಮಚ ಹಾಕ್ಯಾಳ್ರಿ. ನೋಡಿರಿ, ಉಪ್ಪು, ಖಾರ, ಬೆಳ್ಳುಳ್ಳಿ, ಅಗಸಿ ಕಾಳು ತೊಗೊಂಡವಲ್ರಿ. ಈಗ ಸಕ್ಕರೆ ಹಾಕನ್ರಿ ಸ್ವಲ್ಪ, ನಿಮಗೆ ಎಷ್ಟು ಬೇಕು ಅಷ್ಟು ಹಾಕ್ರಿ. ನಾನು ಒಂದು ಅದು ಖಾರ ಪುಡಿ ಹಾಕಿದ್ವಲ್ರಿ, ಅದರಲ್ಲೇ ಒಂದು ಹಾಕಿ ಒಂದೂವರೆ ಹಾಕೇನ್ರಿ ನೋಡಿರಿ. ಖಾರ ಪುಡಿ ಇದಕ್ಕೆ ಇದು ಹಾಕೇನಲ್ರಿ, ಖಾರ ಪುಡಿ ಹಾಕಿದ ಚಮಚದಾಗ ಒಂದು ಒಂದೂವರೆ ಚಮಚ ಸಕ್ಕರೆ ಹಾಕೇನಿ ನೋಡಿರಿ. ಈಗ ಮಿಕ್ಸಿ ಮಾಡೋಣ ಬರ್ರಿ. ಇದನ್ನು ಇದನ್ನು ಮಿಕ್ಸಿ ಮಾಡ್ಕೊಂಬರೋಣ ರೀ. ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ತೇನೆ ರೀ, ಕರಿಬೇವು ಕೊತ್ತಂಬರಿ. ಇದಕ್ಕೆ ಸ್ವಲ್ಪ ಕರಿಬೇವು ಕೊತ್ತಂಬರಿ ಹಾಕಾಕುಂತೇವೆ ನೋಡಿರಿ. ಹಾಕಿ ಮಿಕ್ಸಿ ಮಾಡ್ಕೊಂಬರೋದ್ರಿ. ಈಗ ಈಗ ಎಲ್ಲ ಪೂರ್ತಿ ಮಿಕ್ಸ್ ಆತಲ್ರಿ, ಮಿಕ್ಸಿ ಮಾಡ್ಕೊಂಡ್ ಬರೋದು ನೋಡಿರಿ. ಚಟ್ನಿ ರೆಡಿ ಆದ ನೋಡಿರಿ. ಮಿಕ್ಸಿ ಹಾಕೊಂಬಂದೇವೆ ನೋಡಿರಿ. ಇದನ್ನು ತಿಂಗ್ಳ ಗಂಟ್ಲೆ ಇಟ್ಕೊಂಡು ತಿನ್ಬೋದು ರೀ. ರೊಟ್ಟಿಗೆ ಮೊಸರಿನ ಜೊತೆ ಅಂದ್ರೆ ಮಸ್ತ್ ಆಗತ್ತೆ ರೀ ಇದು. ಮೊಸರು ಆಮೇಲೆ ಒಳ್ಳೆಣ್ಣೆ ಜೊತೆ ಮಸ್ತ್ ಆಗತ್ತೆ ರೀ. ಒಂದು ರೊಟ್ಟಿ ಮಾಡಿ ಒಳ್ಳೆಣ್ಣೆ ಹಚ್ಕೊಂಡು ತಿಂತಾರೆ ರೀ. ತುಪ್ಪ ಹಚ್ಚಿ ಕೊಡ್ಬೋದು ರೀ, ಆಮೇಲೆ ಮೊಸರು ಹಾಕಿ ಕೊಡ್ಬೋದು ರೀ. ಪಲ್ಯ ಮಾಡಲಿಲ್ಲ ಅಂದರೂ ಒಂದು ಒಂದು ಸಲ ನಡಿತೈತೆ ರೀ. ಭಾಳ ಸೂಪರ ಸೂಪರ್ ಅಂದ್ರೆ ಸೂಪರ್ ಆಗತ್ತೆ ರೀ. ನೋಡಿರಿ ನೀವು ಯಾವ ಥರ ಮಾಡ್ತೀರ ಅಂತ ನೋಡಿರಿ. ಈರುಳ್ಳಿ, ಟೊಮೊಟೊ, ಕೊತ್ತಂಬರಿನೂ ಕೊಚ್ಕೊಂಡು ತಿನ್ಬೋದು ರೀ.